ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ. ಕೇಳಿಸ್ಕೊಂಡ್ರೆ
ಮಹಾಮಂಗಲೆ. ನಾನು ಅವೆಲ್ಲ I don't want to tell anything.
ಆಮೇಲೆ ಮತ್ತೆ ಕಡತದಿಂದ ತೆಗೆದು ಹಾಕಿಸ್ಬೇಡ್ರಿ.
ಈ ಚರ್ಚೆ ಈಗ ಆರ್ ಎಸ್ ಎಸ್ ನಮ್ಮ ಇವರು national general secretary B L Santosh ಅವ್ರ ಬಗ್ಗೆ ಅವಹೇಳನಕಾರ ಮಾತಾಡಿದ್ರು. ನಾವು ತೀರ್ಮಾನ ಮಾಡಿದೀವಿ, ಒದ್ದು ಒಳಕ್ ಹಾಕ್ಬೇಕು, ಕಾನೂನು ಪ್ರಕಾರ ಕೈಗೊಳ್ಬೇಕು. ಆ ಥರ ಎಲ್ಲ ಹಂಗೆಲ್ಲ ಮಾತಾಡ್ಬಾರ್ದು. ಯಾರೇ ಆಗ್ಲಿ ಲೀಡ್ರು, ಏನ್ ದಾಖಲೆ ಇದೆ ಅವನ ಹತ್ರ?
ಒದ್ದು ಒಳಗಡೆ ಹಾಕಿ. ಸಿದ್ದರಾಮಯ್ಯನ ವಿರುದ್ಧ ಅವನ್ಯಾರೋ ಒಬ್ಬ ಮಾತಾಡದೆ ಅವಾಚ್ಯ ಶಬ್ದಗಳಿಂದ ಆತನ ಒದ್ದಿ ಒಳಗಡೆ ಹಾಕುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಸಿದ್ದರಾಮಯ್ಯ, ನಮ್ಮ ಸಿದ್ದರಾಮಯ್ಯ ರೀ, ಒದ್ದು ಒಳಗಡೆ ಹಾಕಂತ ಅವಶ್ಯಕತೆ ಇಲ್ಲ.
ಡಿ ಕೆ ಶಿವಕುಮಾರ್ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ. ಸದನದಲ್ಲಿ ಸದನದಲ್ಲಿ ಆರ್ ಎಸ್ ಎಸ್ನ ಪ್ರಾರ್ಥನೆಯನ್ನ ಹಾಡಿ ಅಚ್ಚರಿ ಮೂಡಿಸಿದ್ರು. ಹೊರಗಡೆ ಬಂದು ನಮ್ಮ ಸಂತೋಷ್ ಬಿ ಎಲ್ ಸಂತೋಷ್ ಅವರನ್ನ ಕೆಟ್ಟದಾಗಿ ಮಾತನಾಡಿದ್ದಾರೆ, ಅದಕ್ಕೋಸ್ಕರವಾಗಿ ಒದ್ದು ಒಳಗಡೆ ಹಾಕಿದ್ದಾರೆ ಅಂತ. ಕಾಂಗ್ರೆಸ್ ಪಕ್ಷ ಇವತ್ತು ಜಾತ್ಯತೀತವಾಗಿ ಸೆಕ್ಯುಲರ್ ಪಕ್ಷ ಅಂತ ತಿಳ್ಕೊಂಡಿದೆ. ಭಾರತೀಯ ಜನತಾ ಪಕ್ಷ ಆರ್ ಎಸ್ ಎಸ್ ಇವತ್ತು ಏನೋ ಕೋಮುವಾದಿ ಕೋಮುವಾದಿ ಅಂತ ಹೇಳುವಂತಹ ಸಿದ್ದರಾಮಯ್ಯನವರು ಮತ್ತು ರಾಹುಲ್ ಗಾಂಧಿಯವರು ಇಲ್ಲಿ ಕಾಂಗ್ರೆಸ್ ಪಕ್ಷದ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರಾಗಿ ಉಪಮುಖ್ಯಮಂತ್ರಿಯಾಗಿ ಸದನದಲ್ಲಿ ಇವರು ಮಾತನಾಡ್ತಾರೆ ಅಂತಂದ್ರೆ ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯನವರು ಏನಂತ ತಿಳ್ಕೊಳ್ಬೇಕು, ಏನಂತ ತಿಳ್ಕೊಳ್ಬೇಕು? ನಮ್ಮ ಬಿ ಎಲ್ ಸಂತೋಷ್ ಅವರ ಬಗ್ಗೆ ಮಾತನಾಡಿದ್ದಾರೆ, ಒದ್ದು ಒಳಗಡೆ ಹಾಕಿ. ನಮ್ಮ ಸಿದ್ದರಾಮಯ್ಯನವರ ಬಗ್ಗೆ ಅವಹೇಳನವಾಗಿ ಮಂಡ್ಯದಲ್ಲಿ ಮಾತಾಡಿದ್ದಾರೆ, ಕಾರ್ನಲ್ಲಿ ಕೂತ್ಕೊಂಡು ಗೂಗಲ್ ಪೇ ಫೋನ್ ಪೇ ಗಿರಾಕಿ ಮಾತಾಡಿದ್ದಾರೆ, ಯಾರ್ಯಾರೋ ಮಾತಾಡಿದ್ದಾರೆ, ಏನೆಲ್ಲ ಮಾತಾಡಿದ್ದಾರೆ. ಅವರ ಬಗ್ಗೆ ಯಾವತ್ತಿಗೂ ಸಹ ಡಿ ಸಿ ಎಂ ಅವರು ಏನು ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರು ಯಾವತ್ತೂ ಮಾತಾಡಿಲ್ಲ. ಒದ್ದು ಒಳಗಡೆ ಹಾಕಿದ್ರಂತೆ. ಎಷ್ಟು ಜನ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪದದಲ್ಲಿದ್ದಾಗ ಎಷ್ಟು ಜನ ಮಾತನಾಡಿದ್ರು, ಯಾತಕ್ಕೋಸ್ಕರವಾಗಿ ಡಿ ಕೆ ಶಿವಕುಮಾರ್ ಅವರು ಅವಾಗೆಲ್ಲ ಮಾತಾಡಿಲ್ಲ? ಸದನದಲ್ಲಿ ಸದನದಲ್ಲಿ ಇವತ್ತು ಏನು ನರೇಂದ್ರ ಮೋದಿಯವರು ಕೆಂಪು ಕೋಟೆಯ ಮೇಲೆ ನಿಂತ್ಕೊಂಡು R S S N G O ಸಂಸ್ಥೆ ಅಂತೇಳಿ ಹಾಡಿ ಹೊಗಳಿದಾಗ ಇದೇ ಕಾಂಗ್ರೆಸ್ ಪಕ್ಷ ಅದನ್ನು ಟೀಕೆ ಮಾಡಿತ್ತು ಸ್ವಾಮಿ. ಸ್ವತಂತ್ರೋತ್ಸವದ ದಿವಸ ಟೀಕೆ ಮಾಡಿತ್ತು. ರಾಹುಲ್ ಗಾಂಧಿ ಅವರು ನೇರ ನೇರ ನೇರವಾಗಿ ಮಾತು ಆರ್ ಎಸ್ ಎಸ್ ಮತ್ತು ಏನು ಬಿ ಜೆ ಪಿಯನ್ನು ತರಾಟೆಗೆ ತೆಗೆದುಕೊಂಡು ಆ ವ್ಯಕ್ತಿ ಇವತ್ತು ಏನು ಸಂವಿಧಾನ ಉಳಿಸ್ಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತೇಳಿ ಇಡೀ ದೇಶಾದ್ಯಂತ ಹೋರಾಟ ಮಾಡ್ತಾ ಇದ್ರೆ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರಾಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಯಾವ ಸಂದೇಶ ಕೊಡಲಿಕ್ಕೆ ಹೊರಟಿದ್ದಾರೆ? ಯಾವ ಸಂದೇಶ?
ಇಡೀ ಕಾಂಗ್ರೆಸ್ ಪಕ್ಷದಲ್ಲಿರುವಂಥವರಿಗೆ, ಏನು ಕಾರ್ಯಕರ್ತರುಗಳಿಗೆ ಬಹುತೇಕ ಕಾಂಗ್ರೆಸ್ ಪಕ್ಷ ಒಂದು ಶೋಷಿತರ ವರ್ಗವಾಗಿರುವಂತಹ ಒಂದು ಕಾಂಗ್ರೆಸ್ ಪಕ್ಷ, ಅಹಿಂದ ಪರವಾಗಿರುವಂತಹ ಒಂದು ಕಾಂಗ್ರೆಸ್ ಪಕ್ಷ ಅಂತ ತಿಳ್ಕೊಂಡಿರೋರಿಗೆ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರು ಕೊಟ್ಟಿರುವುದು ಎಂಥದ್ದು ಗೊತ್ತಾ? ಇವತ್ತು ಅವರ ಕಾರ್ಯಕರ್ತರೇ ಅಸಮಾಧಾನಗೊಂಡಿದ್ದಾರೆ. ಅವರ ಕಾರ್ಯಕರ್ತರೇ ವಿಡಿಯೋ ಮಾಡಿ ಹಾಕ್ತಾ ಇದ್ದಾರೆ, ಅವರ ಕಾರ್ಯಕರ್ತರ ಫೋಟೋಗಳನ್ನು ಕ್ರಿಯೇಟ್ ಮಾಡಿ ಹಾಕ್ತಾ ಇದ್ದಾರೆ. ಇದು ಮುಖ್ಯಮಂತ್ರಿ ಆಗ್ಬಿಡ್ತೇನೆ, ನಾನು ಮುಖ್ಯಮಂತ್ರಿ ಆಗ್ಬಿಡ್ತೇನೆ ಅನ್ನುವಂಥ ಕನಸಿನಲ್ಲಿ ಕೂತ್ಕೊಂಡಿರುವಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಇದೊಂದು ಹಿನ್ನಡೆ. ರಾಹುಲ್ ಗಾಂಧಿ ಅವರು ಇವರ ಮೇಲೆ ಕ್ರಮ ಕೈಗೊಳ್ಬೇಕಲ್ವಾ? ಕೆ ಎನ್ ರಾಜಣ್ಣ ಏನೋ ಮಾತಾಡಿದ್ರು ಅಂದ ತಕ್ಷಣ ಕೆ ಎನ್ ರಾಜಣ್ಣನವ್ರನ್ನ ಕಿತ್ತು ಬಿಸಾಕು ಅಂತ ಹೇಳಿದ್ರಲ್ಲ ರಾಹುಲ್ ಗಾಂಧಿ ಅವರು, ಯಾಕೆ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ? ಯಾತಕ್ಕೆ ಕೈಗೊಳ್ತಾ ಇಲ್ಲ? ಅದು ಸದನದಲ್ಲಿ ಮಾತನಾಡಿರುವಂತಹ ವಿಚಾರ, ಹೊರಗಡೆ ಮಾತನಾಡಿರುವಂತಹ ವಿಚಾರ ಏನಂತ ಯಾಕಿಂತ ಡಬಲ್ ಸ್ಟ್ಯಾಂಡರ್ಡ್ ಮಾಡ್ತಾ ಇದ್ದಾರೆ? ನಿಜಕ್ಕೆ ಕೇಳಬೇಕು ಅಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಈ ಸಂವಿಧಾನದ ಆಶಯಗಳನ್ನು ವಿರುದ್ಧವಾಗಿ ಹೋಗ್ತಾ ಇರುವಂತಹ ಸಮಯದಲ್ಲಿ ಪ್ರಜಾಪ್ರಭುತ್ವ ಉಳಿಸುವಂತಹ ಕೆಲಸ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಇಂತಹ ಬೇಕು, ದೇಶ ಅಪಾಯದಲ್ಲಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಅಪಾಯದಲ್ಲಿದೆ ಅಂತಂದಾಗ ಇದನ್ನ ಕಾಪಾಡುವಂತಹ, ಇದನ್ನ ಉಳಿಸುವಂತಹ ಕೆಲಸ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಇವತ್ತು ಭಾರತ್ ಜೋಡೋ ಯಾತ್ರೆ ಇರ್ಬೋದು, ಬಿಹಾರದಲ್ಲಿರ್ಬೋದು, ಪ್ರತಿಯೊಂದು ಕಡೆ ಇವರು ಸಂ ಸದನದಲ್ಲಿರ್ಬೋದು, ಮಾತಾಡುವ ಸಮಯದಲ್ಲಿ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರು ಮಾಡಿದ್ದೇನ್ರಿ? ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರು ಮಾಡಿದ್ದೇನು? ಅವರ ಆಶಯಗಳಿಗೆ ವಿರುದ್ಧವಾಗಿ ನಡ್ಕೊಂಡಿದ್ದಾರಲ್ಲ, ಇವರ ವಜಾ ಯಾವತ್ತಾಗುತ್ತೆ? ಇವರ ರಾಜೀನಾಮೆ ಯಾವತ್ತು ತಗೊಳ್ತಾರೆ? ರಾಜೀನಾಮೆ ಕೊಡಬೇಕಲ್ಲ. ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಸರ್ಕಾರ ಎಸ್ ಐ ಟಿ ಮಾಡಿದೆ, ಅದರ ವಿರುದ್ಧವಾಗಿ ಹೇಳ್ತಾರೆ ನಾವು ನಿಮ್ಮ ಪರವಾಗಿದ್ದೇವೆ. ಇದು ಡಿ ಕೆ ಶಿವಕುಮಾರ್ ಅವರು ತಮಗೆ ತಾವೇ ತಮ್ಮ ಸ್ವಯಂಕೃತ ಅಪರಾಧದಿಂದ ತಾವು ಗಳಿಸಿದಂತಹ ಏನು ಯಶಸ್ವಿ ಹೆಸರಿದೆಯಲ್ಲ ಅದನ್ನು ತಾನೇ ಹಾಳು ಮಾಡ್ಕೊಳ್ತಾ ಇರುವಂಥದ್ದು. ಅವರ ಕಾರ್ಯಕರ್ತರು ಇವತ್ತು ಮಾತನಾಡುವಂತಹ ಪರಿಸ್ಥಿತಿಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಹತ್ತಿರವಾಗಿದ್ದಂತಹ ಡಿ ಕೆ ಶಿವಕುಮಾರ್ ಅವರು ಈ ಒಂದು ವಿಚಾರ ಆರ್ ಎಸ್ ಎಸ್ನ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಆಡು ಆಡುವುದರ ಮೂಲಕ ನಮ್ಮ ಬಿ ಎಲ್ ಸಂತೋಷ್ ಅಂತ ಹೇಳುವ ಮೂಲಕ ಎಲ್ಲ ಒಂದು ಕಡೆ ಆ ಅವಕಾಶವನ್ನು ತಪ್ಪಿಸ್ಕೊಳ್ತಾ ಇದ್ದಾರಾ, ಅಥವಾ ಅಥವಾ ಆಪರೇಷನ್ ಕಮಲ ಮಾಡಿದ್ರಲ್ಲ ಆ ಥರ ಆಪರೇಷನ್ ಹಸ್ತ ಮಾಡಿ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ನೊಂದಿಗೆ ಮತ್ತೊಮ್ಮೆ ಮಹಾರಾಷ್ಟ್ರದ ಅಜಿತ್ ಪವಾರ್ ಏನಾದ್ರೂ ಆಗ್ಲಿಕ್ಕೆ ಹೊರಟಿದಾರ ಎಂಬ ಹಿಂಟನ್ನ ಡಿ ಕೆ ಶಿವಕುಮಾರ್ ಅವರು ಕೊಡ್ತಾ ಇದ್ದಾರಾ? ಅಧಿಕಾರ ಪಡಿಲೇಬೇಕು ಅಂತ ಹೇಳ್ಬಿಟ್ಟು ಆರ್ ಎಸ್ ಎಸ್ ಮತ್ತು ಬಿಜೆಪಿಯನ್ನು ಹೊಗಳ್ತಾ ಇದ್ದಾರಾ? ಗೊತ್ತಿಲ್ಲ. ರಾಜಕೀಯದಲ್ಲಿ ಏನ್ ಬೇಕಾದರೂ ಆಗ್ಬೋದು. ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಸ್ವಾಮಿಯವರ ಕೈ ಕೈ ಹಿಡ್ಕೊಂಡು ಕುಮಾರಸ್ವಾಮಿಯವರ ಏನು ಸರ್ಕಾರವನ್ನು ಉಳಿಸ್ತೀನಿ ಅಂತೇಳಿ ಮಳೆಯಲ್ಲಿ ನಿಂತ್ಕೊಂಡೋಗಿ ರೆಸಾರ್ಟ್ ಮುಂದೆ ನಿಂತಿದ್ದಂಥ ಡಿ ಕೆ ಶಿವಕುಮಾರ್ ಕುಮಾರಸ್ವಾಮಿಯವರನ್ನ ಎಕ್ಕಾಮುಕ್ಕ ಬೈಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾರನ್ನ ಯಾವಾಗ ಏನ್ ಬೇಕಾದರೂ ಮಾಡ್ತಾರೆ. ತಂತ್ರ ಅಂತಾರೆ, ಚಾಣಕ್ಯ ತಂತ್ರ ಅಂತಾರೆ, ವಿದುರನ ಅಂತ ಇದು ಅಂತಾರೆ, ಎಲ್ಲವನ್ನೂ ಮಾತಾಡ್ತಾರೆ. ಎಲ್ಲವನ್ನೂ ಮಾತಾಡಿ ಈಗ ಸದನದಲ್ಲಿ ಇವರು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯನ್ನು ಹೊಗಳ್ತಾ ಇದ್ದಾರೆ ಅಂತಂದರೆ ಬಹುಶಃ ಏನೋ ಒಂದು ಒಳಗಡೆ ತಂತ್ರ ಇರಬಹುದು. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವತ್ತು ಬೇಸರ ಬೇಸರ ಆಗಿದ್ದಾರೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ನ ಗಣವೇಶಧಾರಿಯಾಗಿ ಚಿತ್ರಿಸಿರುವಂತಹ ಫೋಟೋಗಳು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾವೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕು ಡಿ ಕೆ ಶಿವಕುಮಾರ್ ಅವರ ಒಳಮರ್ಮ ಏನು ಅಂತೇಳಿ. ಒಳಮರ್ಮ ಏನು ಅಂತೇಳಿ ಖಂಡಿತವಾಗ್ಲೂ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಂದರೆ ಮುಖ್ಯಮಂತ್ರಿ ಆಗಬೇಕು ಅಂತಂದರೆ ಇಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ನೋಡಿಕೊಂಡು ರಾಹುಲ್ ಗಾಂಧಿಯವರ ನಡೆಗಳ ಬಗ್ಗೆ ಇವರು ಮಾತಾಡಿದರೆ ಖಂಡಿತವಾಗ್ಲೂ ಅವರ ಸಿದ್ಧ ಸಿ ಎಂ ಆಗ್ತಾ ಇದ್ರೇನೋ. ಆದರೆ ಇವತ್ತು ಎಲ್ಲ ಒಂದು ಕಡೆ ಇವರು ಹುಟ್ಟು ಹಾಕಿರುವಂಥ ವಿಚಾರಗಳು ಆಂತರಿಕವಾಗಿ ರಾಹುಲ್ ಗಾಂಧಿ ಅವರಿಗೆ, ಹೈಕಮಾಂಡ್ ಅವರಿಗೆ ತಲುಪೇ ತಲುಪಿರುತ್ತೆ. ಕೆ ಎನ್ ರಾಜಣ್ಣ ಮಾತನಾಡಿರುವಂಥ ಒಂದು ವಿಚಾರ ತಲುಪಿ ಅವರನ್ನು ಸಂಪುಟದಿಂದ ವಜಾ ಮಾಡ್ತಾರೆ ಅಂತಂದರೆ ಡಿ ಕೆ ಶಿವಕುಮಾರ್ ಅವರು ಮಾತಾಡಿರೋ ತಲುಪಿರೋದಿಲ್ವಾ? ರಾಹುಲ್ ಗಾಂಧಿ ಅವರು ಯಾವ ಕ್ರಮ ಕೈಗೊಳ್ತಾರೆ? ಯಾವ ಕ್ರಮ ಕೈಗೊಳ್ತಾರೆ? ಸರ್ಕಾರ ಸರ್ಕಾರ ಬೀಳಿಸುವಷ್ಟು ಒಂದು ವೇಳೆ ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲಿಲ್ಲ ಅಂತಂದರೆ ನಾನು ಬಿ ಜೆ ಪಿ ಜೊತೆ ಹೋಗ್ತೇನೆ, ಈ ಒಂದು ಸಂದೇಶವನ್ನು ಡಿ ಕೆ ಶಿವಕುಮಾರ್ ಅವರು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಈಗ ಆರ್ ಎಸ್ ಎಸ್ ನಮ್ಮ ಇವರು national general secretary B L Santhosh ಅವ್ರ ಬಗ್ಗೆ ಅವಹೇಳನಕಾರರು ಮಾತಾಡಿದ್ರು. ನಾವು ತೀರ್ಮಾನ ಮಾಡಿದ್ದೀವಿ, ಒದ್ದು ಒಳಕ್ ಹಾಕ್ಬೇಕು, ಕಾನೂನು ಪ್ರಕಾರ ಕೈಗೊಳ್ಬೇಕು. ಆ ಥರ ಎಲ್ಲ ಹಂಗೆಲ್ಲ ಮಾತಾಡಬಾರ್ದು. ಯಾರೇ ಆಗಲಿ ಲೀಡ್ರು, ಏನು ದಾಖಲೆ ಇದೆ ಅವನ ಹತ್ರ? ಸಿ ಅವರು.